ಹಂದಿಗಳನ್ನ ಸಾಮಾನ್ಯ ಜನರು ತಿನ್ನೋ ವಸ್ತುವಾಗಿ ನೋಡಿದ್ರೆ ನಮ್ಮ ವಿಜ್ಞಾನಿಗಳು ಆರ್ಗನ್ ಡೋನರ್ ಆಗಿ ನೋಡ್ತಿದ್ದಾರೆ. ನಮ್ಮ ಹಿಂದೂ ಮೈಥಾಲಜಿನಲ್ಲಿ ಹಂದಿಯನ್ನ ವಿಷ್ಣುವಿನ ಮೂರನೇ ಅವತಾರವಾದ ವರಾಹಸ್ವಾಮಿಗೆ ಹೋಲಿಸ್ತಾರೆ. ಈಗ ಅದೇ ವರಾಹಸ್ವಾಮಿ ನಮ್ಮ ಮನುಕುಲಕ್ಕೆ ಮತ್ತೊಮ್ಮೆ ವರವಾಗಿ ಪ್ರಾಪ್ತವಾದಂತಿದೆ. ಅದು ಹೇಗೆ ಅಂತೀರಾ? ಈ ಸ್ಟೋರಿನ ಪೂರ್ತಿಯಾಗಿ ನೋಡಿ. ಹಂದಿಗಳ DNAನ ಜೆನೆಟಿಕಲಿ ಮಾಡಿಫೈ ಮಾಡಿ ಅದರ kidneyನ ಮನುಷ್ಯನ kidney ಟ್ರಾನ್ಸ್ಪ್ಲಾಂಟ್ಗೆ ಬಳಸಿ ಯಶಸ್ಸನ್ನು ಕಂಡಿದ್ದಾರೆ. ಇದನ್ನು ನಿಮಗೆ ಮುಂದೆ ತಿಳಿಸ್ತಾ ಹೋಗ್ತೀನಿ. ಈ ಹಂದಿಗಳ kidneyನ ಮನುಷ್ಯನ ದೇಹಕ್ಕೆ ಸರಿಹೊಂದಿಸಲು ಯಾವ ಯಾವ ಮಾರುಪಾಡುಗಳನ್ನು ಮಾಡುತ್ತಾರೆ ಗೊತ್ತಾ? ಸೈಂಟಿಸ್ಟ್ಗಳ ಪ್ರಕಾರ ಹಂದಿಗಳ DNAನಲ್ಲಿ ಸುಮಾರು 69 ಎಡಿಟ್ಸ್ ಅಥವಾ ಚೇಂಜಸ್ಗಳನ್ನು ಮಾಡುತ್ತಾರೆ. ಅದರಲ್ಲಿ ಪ್ರಮುಖವಾಗಿ ಹಂದಿಗಳಲ್ಲಿ ಕಾರ್ಬೋಹೈಡ್ರೇಟ್ಸ್ ಹಾಗೂ ಶುಗರ್ನ ಪ್ರೊಡ್ಯೂಸ್ ಮಾಡುವಂತಹ 3 ಜೀನ್ಸ್ನ ಕಟ್ ಮಾಡ್ತಾರೆ. ಹಾಗೆ ಮನುಷ್ಯನ 7 ಜೀನ್ಸ್ನ ಹಂದಿಗಳ ಜೀನ್ಸ್ ಜೊತೆ ಆ್ಯಡ್ ಮಾಡ್ತಾರೆ, just to avoid transplantation rejections in human body. ಈ ರೀತಿ ಹಂದಿಗಳ ದೇಹದಿಂದ ಜೆನೆಟಿಕಲಿ ಮಾಡಿಫೈ ಆದ kidneyನ ತನ್ನ ದೇಹಕ್ಕೆ ಟ್ರಾನ್ಸ್ಪ್ಲಾಂಟ್ ಮಾಡಿಸಿಕೊಂಡ ವ್ಯಕ್ತಿಯ ಹೆಸರೇ ರಿಚರ್ಡ್ ಸ್ಲೇಮನ್. 62 ವಯಸ್ಸಿನ ಈ ವ್ಯಕ್ತಿ ಪ್ರಪಂಚದ ಮೊದಲ pig kidney transplant into a living human patient ಆಗಿ ಗುರುತಿಸಿಕೊಳ್ತಾರೆ. ಸ್ಲೇಮನ್ 7 ವರ್ಷಗಳ ಸುದೀರ್ಘ dialysis ನ ನಂತರ 2018ರಲ್ಲಿ ಹ್ಯೂಮನ್ kidney transplant ಮಾಡಿಸ್ಕೊಳ್ತಾರೆ. ಆದರೆ 5 ವರ್ಷದ ನಂತರ ಅವರಿಗೆ ಮತ್ತೆ kidney ಫೇಲ್ಯೂರ್ ಆಗುತ್ತೆ. ಹೀಗಾಗಿ ಅವರು 2023ರಿಂದ ಮತ್ತೆ dialysis ನ ಮೊರೆ ಹೋಗ್ತಾರೆ. ಅವರಿಗೆ ಪುನಃ ಹ್ಯೂಮನ್ kidney ಟ್ರಾನ್ಸ್ಪ್ಲಾಂಟ್ಗೆ ಡೋನರ್ ಸಿಗೋಕ್ಕೂ ಸುಮಾರು 5ರಿಂದ 6 ವರ್ಷದವರೆಗೂ ವೇಟಿಂಗ್ ಪೀರಿಯಡ್ ಇರುತ್ತೆ. ಆದರೆ ಈ dialysis ಟ್ರೀಟ್ಮೆಂಟ್ನಲ್ಲಿ 5ರಿಂದ 6 ವರ್ಷಗಳ ಕಾಲ ಅವರು ಬದುಕುವುದು ಡೌಟ್ ಎಂದು ಡಾಕ್ಟರ್ಗಳು ಹೇಳಿರ್ತಾರೆ. ಹಾಗಾಗಿ ಸ್ಲೇಮನ್ ಈ pig kidney ಟ್ರಾನ್ಸ್ಪ್ಲಾಂಟ್ನ ಒಂದು ಆಪರ್ಚುನಿಟಿಯಾಗಿ ನೋಡಿದ್ದು, ಇದರ ಸಂಪೂರ್ಣ ಮಾಹಿತಿನ ಡಾಕ್ಟರ್ಗಳಿಂದ ಪಡೆದು ಸರ್ಜರಿ ಮಾಡಿಸ್ಕೊಳ್ಳೋಕೆ ಮುಂದಾಗ್ತಾರೆ. ಮಾರ್ಚ್ 16, 2024 ಮ್ಯಾಸಾಚೂಸೆಟ್ಸ್ ಜನರಲ್ ಹಾಸ್ಪಿಟಲ್ USAನಲ್ಲಿ ಈ ಮೊದಲ pig kidney transplant into a living human patient ಶಸ್ತ್ರಚಿಕಿತ್ಸೆ ಯಶಸ್ವಿಯಾಗಿ ನಡೆಯುತ್ತೆ. ಆಪರೇಷನ್ನ ನಂತರ ಅವರು ತುಂಬ ಖುಷಿಯಿಂದ ಡಿಸ್ಚಾರ್ಜ್ ಆಗ್ತಾರೆ. ದುರದೃಷ್ಟವಶ ಸ್ಲೇಮನ್ ಅವರು ಮೇ 11, 2024ರಂದು ಮೃತಪಡ್ತಾರೆ. kidney transplant ಆದ 2 ತಿಂಗಳಿಗೆ ಸಾವನ್ನಪ್ಪಿದ ಈ ವ್ಯಕ್ತಿಯ ಸಾವು pig kidney ಟ್ರಾನ್ಸ್ಪ್ಲಾಂಟಿಂದ ಆಗಿರಬಹುದು ಎಂಬುದಕ್ಕೆ ಯಾವುದೇ ಖಚಿತವಾದ ಮಾಹಿತಿ ದೊರೆತಿಲ್ಲ. ಭಾರತ ದೇಶದ ಒಂದರಲ್ಲೇ ಸರಿಸುಮಾರು 1 ಲಕ್ಷಕ್ಕೂ ಅಧಿಕ ಪೇಷಂಟ್ಗಳು ಈ kidney ಡೋನರ್ಸ್ಗೆ ವೇಟ್ ಮಾಡ್ತಿದ್ದಾರೆ. ಸ್ಲೇಮನ್ ಅವರ ಈ ದಿಟ್ಟ ನಿಲುವು ಹಲವಾರು kidney transplant ಪೇಷಂಟ್ಗೆ ಒಂದು ಭರವಸೆಯಾಗಿದ್ದು, ಮುಂದೆ ಹೆಚ್ಚಿನ ಜನ pig kidney transplant ಪ್ರೊಸೀಜರ್ಗೆ ಒಲವು ತೋರಿಸೋಕೆ ಸ್ಫೂರ್ತಿಯಾಗಿದ್ದಾರೆ ಎಂದು ಮ್ಯಾಸಾಚೂಸೆಟ್ಸ್ ಜನರಲ್ ಹಾಸ್ಪಿಟಲ್ನ ವೈದ್ಯರು ಅಭಿಪ್ರಾಯಪಟ್ಟಿದ್ದಾರೆ. ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thanks for watching.